ಇಲ್ಲಿ ಒಂದು ಹತ್ತು ಮನೆಗಳಿದ್ದಾವೆ. ಒಂದ್ ವರ್ಷ ಆಯ್ತು ಇಲ್ಲಿ ಕ್ಲೀನ್ ಮಾಡಿ.
ನಾವೇನೋ ನ್ಯಾಯದಿಂದ ವೋಟ್ ಹಾಕ್ತೀವಿ, ಅವ್ರು ನ್ಯಾಯ ಇಲ್ಲ, ಅವ್ರ ತಾವ ಅನ್ಯಾಯ.
ಡೆಂಗ್ಯೂ ಜ್ವರ ಬೇರೆ, ಚಿಕ್ಕ ಚಿಕ್ಕ ಮಕ್ಳಿದಾವೆ, ಜ್ವರ ಬೇರೆ, ಒಂದೊಂದ್ ತಿಂಗಳು ಜ್ವರ ಕಮ್ಮಿ ಆಗ್ತಾ ಇಲ್ಲ. ಯಾರಾದ್ರೂ ಬಂದು ಸ್ವಲ್ಪ ಇದು ನಮಗೆ ಚರಂಡಿ ಒಂದ್ ಕ್ಲೀನ್ ಮಾಡ್ಕೊಟ್ಬಿಟ್ರೆ ಸಾಕು ಸರ್. ಎಲ್ಲಿದ್ದೀರಾ ನೋಡಿ ಸರ್, ಯಾರು ಇಲ್ಲಿ ಬಂದು ನೋಡೋರಿಲ್ಲ.
ನಮಸ್ತೆ, ಹಾಸನದಿಂದ ನಾನು ಮಲ್ನಾಡು ಮೇವು. Arsikere ಯ ಶಾಸಕರಾದಂತಹ ಕೆ ಎಂ ಶಿವಲಿಂಗೇಗೌಡರು ಕಾಣೆಯಾಗಿದ್ದಾರೆ ಅಂತ ಹೇಳಿ ಒಂದು ಬ್ಯಾನರ್ ಅನ್ನ ಹಿಡಿದು Arsikere ಯ ಬಾಬಾ ಕಾಲೋನಿಯ ಮಹಿಳೆಯರು ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಶಾಸಕರು ಏನು Arsikere ಯ ಶಿವಲಿಂಗೇಗೌಡ ಶಾಸಕರಿದ್ದಾರೆ, ಅವರು ರಾಜ್ಯ ಗೃಹ ಮಂಡಳಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಓಟು ಕೇಳಕ್ಕೆ ಬಂದಂತಹ ಕೆ ಎಂ ಶಿವಲಿಂಗೇಗೌಡರು ಅದಾದ ನಂತರ ಎಂ ಪಿ ಚುನಾವಣೆಗೂ ಸಹ ಓಟ್ ಕೇಳಕ್ಕೆ ಬರಲಿಲ್ಲ, ನಮ್ಮ ಕಾಲೋನಿಗೆ ಬರಲೇ ಇಲ್ಲ. ಅವರ ಒಂದು ಆರೋಪ ಏನ ಏನು ಅಂತ ಹೇಳಿದ್ರೆ, ಇಲ್ಲಿಯ ನಗರಸಭೆ ಈಗ ಅಧ್ಯಕ್ಷರು ಇಲ್ಲ, ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಈ ಪ್ರದೇಶದ ಸಂಪೂರ್ಣ ಕಾಮಗಾರಿಗಳು ಆಗು ಹೋಗುಗಳನ್ನ ಈಗ ಶಾಸಕರಾದಂತಹ ಕೆ ಎಂ ಶಿವಲಿಂಗೇಗೌಡರು ನೋಡಿಕೊಳ್ಳಬೇಕು, ಇದು ಅವರ ಜವಾಬ್ದಾರಿಯಾಗಿದೆ. ಆದರೆ ನಾವು ವಾಸ ಮಾಡ್ತಾ ಇರುವಂತಹ ಕ್ಷೇತ್ರದಲ್ಲಿ ಚರಂಡಿಗಳು ಸರಿ ಇಲ್ಲ, ರಸ್ತೆಗಳು ಸರಿ ಇಲ್ಲ, ಕಸ ಎತ್ತ ಇಲ್ಲ, ಎಲ್ಲ ಚರಂಡಿಗಳು ಕೊಳಚಿ ನಾರ್ತಾ ಇದ್ದಾವೆ, ಡೆಂಗ್ಯೂ ಜ್ವರ ಬರ್ತಾ ಇದ್ದಾವೆ, ಇತರೆ ಸಾಂಕ್ರಾಮಿಕ ರೋಗಗಳು ಕೂಡ ನಮ್ಮನ್ನ ಕಾಡ್ತಾ ಇದ್ದಾವೆ. ಹಿಂಗಾದ್ರೂ ಕೂಡ ಈ ಶಾಸಕರು ಬರ್ತಾ ಇಲ್ಲ, ಸಿಗ್ತಾ ಇಲ್ಲ. ಹಾಗಾಗಿ ಕೆ ಎಂ ಶಿವಲಿಂಗೇಗೌಡರು ಎಲ್ಲಾದ್ರೂ ಸಿಕ್ಕಿದ್ರೆ ನಮ್ಮ Arsikere ಯ ಬಾಬಾ ಕಾಲೋನಿಗೆ ಕಳಿಸ್ಕೊಡಿ ಅಂತ ಹೇಳಿ ಇಲ್ಲಿಯ ಮಹಿಳೆಯರು ಒಂದು ಪ್ರತಿಭಟನಾ ಮಾರ್ಗವಾಗಿ ಒಂದು ಬ್ಯಾನರ್ ಹಿಡಿದು ಪ್ರದರ್ಶನ ಮಾಡ್ತಾ ಇದ್ದಾರೆ.
ನಮಗಿಲ್ಲಿ ತುಂಬಾ ಪ್ರಾಬ್ಲಮ್ ಆಗಿದೆ ಸರ್. ಯಾರಾದ್ರೂ ಬಂದು ಇಲ್ಲಿ ಚರಂಡಿ ಒಂದು ನಮಗೆ ಕ್ಲೀನ್ ಮಾಡ್ಕೊಟ್ರೆ ಇಲ್ಲಿ ಗಾಡಿ ಹೋಗಕ್ಕೂ ನಮಗೆ ತೊಂದರೆ ಆಗ್ತಾ ಇದೆ. ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಇಲ್ಲಿ ಆಟೋ ಬರಲ್ಲ, ನಡ್ಕೊಂಡೇ ಹೋಗ್ಬೇಕು ಇಲ್ಲಿಂದ. ಅಷ್ಟು ದೂರದಿಂದ ಆಟೋರು ಯಾರು ಬರೋರು ಇಲ್ಲ. ಡೆಂಗ್ಯೂ ಜ್ವರ ಬೇರೆ, ಚಿಕ್ಕ ಚಿಕ್ಕ ಮಕ್ಳಿದಾವೆ, ಜ್ವರ ಬೇರೆ, ಒಂದೊಂದ್ ತಿಂಗಳು ಜ್ವರ ಕಮ್ಮಿ ಆಗ್ತಾ ಇಲ್ಲ. ಯಾರಾದ್ರೂ ಬಂದು ಸ್ವಲ್ಪ ಇದು ನಮಗೆ ಚರಂಡಿ ಒಂದ್ ಕ್ಲೀನ್ ಮಾಡ್ಕೊಟ್ಬಿಟ್ರೆ ಸಾಕು ಸರ್. ಎಲ್ಲಿದ್ದೀರಾ ನೋಡಿ ಸರ್, ಯಾರು ಇಲ್ಲಿ ಬಂದು ನೋಡೋರಿಲ್ಲ, ಕೇಳೋರಿಲ್ಲ, ಏನಿಲ್ಲ. ನಾವು ತುಂಬಾ ಜನಕ್ಕೆ ಹೇಳಿ ಸಾಕಾಗಿದ್ದೀವಿ ಸರ್. ತುಂಬಾ ವರ್ಷದಿಂದ ಆ ಚರಂಡಿಗಳು ಹಿಂಗ್ ಬಿದ್ದಿದ್ದಾವೆ ಸರ್. ಸ್ವಲ್ಪ ಬಂದು ನಮಗೆ ಇಲ್ಲಿ ನಮಗೆ ಸಹಾಯ ಮಾಡಿ ಈ ಚರಂಡಿಗಳು ಕ್ಲೀನ್ ಮಾಡ್ಕೊಟ್ರೆ ತುಂಬಾ ಸಹಾಯ ಆಗುತ್ತೆ ಸರ್. ತುಂಬಾ ಮಕ್ಳಿದಾವೆ ಸರ್, ನೋಡ್ರಿ ಸರ್, ಈಗ ಜ್ವರ ಬೇರೆ ಹರಡ್ತಾ ಇದೆ. ಇಲ್ಲಿ ಯಾರು ಕೌನ್ಸಿಲರು ಯಾರು ಬರೋರಿಲ್ಲ ಸರ್, ನೋಡೋರು ಇಲ್ಲ. ಇಲ್ಲಿ ಒಂದ್ ಒಂದೂವರೆ ತಿಂಗಳು ಎರಡು.
ನಾಚಿಕೆ ಆಗತ್ತೆ ಅಂತ ಈ ಬೀದಿಯಲ್ಲಿ ಯಾರಿಗೂ ಕರ್ಕೊಂಬರಕ್ಕಿಲ್ಲ. ಹ್ಞೂ, ಗುಡ್ಲು ಐತಲ್ಲ, ಗುಡ್ಲು ಮನೆ ಯಾವುದು ಆರ್ ಸಿ ಸಿ ಮನೆ ಇಲ್ಲ ಇಲ್ಲಿ. ಹ್ಞೂ, ಏನು ಮಾಡಿಲ್ಲ ಈ ಬೀದಿಯಲ್ಲಿ. ಬಡವ್ರು ಬಡವ್ರು ಹಾಗೆ ಇದ್ದಾರೆ. ಏನು ಮಾಡ್ತಿದ್ದಾರೆ? ಕೂಲಿ ಮಾಡಬೇಕು, ತಿನ್ನಬೇಕು. ಒಂದು ಸೈಟ್ ಕೊಟ್ಟಿಲ್ಲ, ಒಂದು ಮನೆ ಕೊಟ್ಟಿಲ್ಲ.
ಏನು ಸಮಸ್ಯೆ ಏನಾಗಿದೆ?
ಅಲ್ಲಿ ಮನೆ ಕಟ್ಕೊಂಡು ಸುಮ್ಮನೆ ಇಟ್ಕೊಂಡಾರೆ.
ಹಾಂ,
ಕೊಡ್ತೀವಿ ಕೊಡ್ತೀವಿ ಅಂತ ಏನು ಕೊಟ್ಟಾರೆ?
ನಾವೇನೋ ನ್ಯಾಯದಿಂದ ವೋಟ್ ಹಾಕ್ತೀವಿ, ಅವ್ರು ನ್ಯಾಯ ಇಲ್ಲ, ಅವ್ರ ತಾವ ಅನ್ಯಾಯ.
ಇಲ್ಲಿ ಒಂದು ಹತ್ತು ಮನೆಗಳಿದ್ದಾವೆ. ಒಂದ್ ವರ್ಷ ಆಯ್ತು ಇಲ್ಲಿ ಕ್ಲೀನ್ ಮಾಡಿ, ಒಂಚೂರು ಯಾರು ಬಂದು ನೋಡೋರಿಲ್ಲ. ಇದು ಮನೆ ಬಿದ್ಬಿಟ್ರೆ ಯಾರು ಸರ್ ನೋಡೋರು? ಎಲ್ಲರೂ ಬಡವರೇ ಇರೋದು ಸರ್. ಒಂದ್ ಸ್ವಲ್ಪ ಹೊತ್ತು ನೋಡಿ ಯಾರಾದ್ರೂ ನಮಗೆ ಇದು ಕಷ್ಟ ಸಾಲ್ವ್ ಮಾಡಿಕೊಟ್ರೆ ಎಷ್ಟೋ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ನೋಡಿ ಯಾರಾದ್ರೂ ಬಂದು ಸ್ವಲ್ಪ ನಮಗೆ ಇದೊಂದು ಕ್ಲೀನ್ ಮಾಡ್ಕೊಟ್ಬಿಟ್ರೆ ನಾವು ಇಲ್ಲಿ ಈಗ ಡೆಂಗ್ಯೂ ಜ್ವರ ಬೇರೆ, ಮಕ್ಳಿದಾವೆ ನೋಡಿ, ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ ಈ ಥರ ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ರೆ ತುಂಬ ಇದು ಒಳ್ಳೇದಾಗುತ್ತೆ ಸರ್.
ಕಟ್ಟಿಸ್ದಂಗೆಲ್ಲ ಗೋಡೆ ಬಿದ್ದು ಹೋಗ್ತೈತೆ.
ವರ್ಷದಿಂದ ಬಿದ್ದಿದೆ ಸರ್ ಇಲ್ಲಿ.
एम एल ए का ही हमारे गलियां की इतनी गलीज आगी है, गाड़ियां फिरने मुश्किल है, चरंडे यहाँ तक के गलीज आगी से सांपा सभी घर के पास आ जा रही, मच्छरा सभी फुल गलीज आगी से बच्चे सभी बीमार हो जा रही, पानी जा रहा नहीं और यहाँ बल्ला की गलीज आगी होगी, चरंडिया से कि गाड़ी फिरना गाड़ियाँ फिरना मुश्किल हो गया। और खारा पानी का तो रत्ती भी सहूलत भी नहीं है, पानी भी ढंग से नहीं छोड़ रहा। बल्ला का वाका हो गया, ना काउंसलर आको पूछ रहे, ना कौन भी आको यहाँ देख रहे, ना कर रहे, क्या भी नहीं।